ಹೆಣ್ಮಕ್ಳಂದ್ರೆ ಅನುಭವಿಸುವಂತ ವಸ್ತುಗಳು. ಅವ್ರನ್ನ ರೇಪ್ ಮಾಡು, ಅವ್ರನ್ನ ಕಿಡ್ನಾಪ್ ಮಾಡು, ಅವ್ರನ್ನ ಕೊಲೆ ಮಾಡು, ಅವ್ರನ್ನ ಎತ್ತಕೊಂಡು ಹೋಗು, ಅವ್ರನ್ನ ಹೆಂಗ್ ಬೇಕಾದ್ರೆ ಬಳಸ್ಕೋ, ಆಮೇಲೆ ಸಾಯಿಸ್ಬಿಟ್ಟು ಮಜಾ ಮಾಡಿ ಮುಚ್ಚಾಕೋ. ಹೆಣ್ಮಕ್ಳಂದ್ರೆ ಇದನ್ನ ಅಕ್ರಮವಾಗಿ ಪೌರ ಕಾರ್ಮಿಕರ ಕೈಯಲ್ಲಿ ಮುಚ್ಚಾಕ್ಸಿರುವಂತಹ ಪ್ರಕರಣಗಳಲ್ಲಿ ನನಗೆ ಕಳೆದ ಮೂರು ದಿವಸದಿಂದ ಇವತ್ತೊಬ್ರು ಇವತ್ತು ಇವತ್ತು ಕೂಡ ಒಬ್ರು ತಾಯಿ ಎರಡ್ ಸಾವಿರದ ಹತ್ತರಲ್ಲಿ ಒಂದು ಹೆಣ್ಮಗಳು ದೊಡ್ಡಬಳ್ಳಾಪುರದಿಂದ ಧರ್ಮಸ್ಥಳಕ್ಕೆ ಹೋಗಿದ್ದಾಳೆ, ವಾಪಸ್ ಬರಲೇ ಇಲ್ಲ. ಅವ್ರು ಇವತ್ತು ಫೋಟೋ, I D card ಎಲ್ಲ ಕಳಿಸಿದ್ದಾರೆ. ಬೆಳಗ್ಗೆಯಿಂದ ಮೂರು ಹೆಣ್ಣು ಮಕ್ಕಳ ಕಡೆಯವರು ನನಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅವರು ಯಾರು ಅವ್ರು ಯಾರ್ಯಾರು ಹೋದ್ರು ಯಾರು ಕೂಡ ಧರ್ಮಸ್ಥಳದಿಂದ ವಾಪಸ್ ಬಂದಿಲ್ಲ. ಧರ್ಮಸ್ಥಳಕ್ಕೆ ಅಂತ ಹೋದವರು ಯಾರು ಕೂಡ ವಾಪಸ್ ಬಂದಿಲ್ಲ. ಆ, ಇವತ್ತು ಮೋಸ್ಟ್ ಪ್ರಾಬ್ಲಿ ವಕೀಲರು ನಾವುಗಳು ಕೊಡ್ತಾ ಇರೋಂಥ ಪ್ರೆಷರು, ನೀವುಗಳು ಹಾಕ್ತಾ ಇರೋಂಥ ಕಮೆಂಟು, ಶೇರ್ ಮಾಡ್ತಾ ಇರೋಂಥ ವಿಡಿಯೋಗಳ ಎಲ್ಲ ವಿಚಾರ ಇಟ್ಕೊಳೋದಾದ್ರೆ ಸರ್ಕಾರ ಮೇಲೆ ತುಂಬಾ ದೊಡ್ಡ ಒತ್ತಡ ಸಾರಕ ಸಾರ್ವಜನಿಕ ಸಾರ್ವಜನಿಕ ವಲಯದಿಂದ ಇದೆ. ಸರ್ಕಾರದ ಮೇಲೆ, ಸಿ ಎಂ ಸಿದ್ದರಾಮಯ್ಯನವ್ರ ಮೇಲೆ ತುಂಬಾ ದೊಡ್ಡ ದೊಡ್ಡ ಒತ್ತಡ ಇದೆ. ನನ್ನ ಬಳಿ ಆಲ್ಮೋಸ್ಟ್ ಮೊನ್ನೆ ಗೋವಾದೊಂದು, ಇವತ್ತು ಮೂರು, ಒಟ್ಟು ನಾಲ್ಕು ಜನ ಮಿಸ್ಸಿಂಗು ಡೀಟೇಲ್ಸ್ ಅನ್ನ ನನಗೆ I think two days ಅಲ್ಲಿ ನಾಲ್ಕು ಜನರ ಡೀಟೇಲ್ಸ್, ಮೂರ್ ಜನ ಹೆಣ್ಮಕ್ಳು, ಒಂದು ಗೋವಾ ಭೋಸ್ಲೆ, ನಾಲ್ಕು ಜನರು ಕೂಡ ಮಿಸ್ ಆಗಿದೆ ಅಂತ ಅವ್ರ ಕಡೆಯವರು ಕಂಪ್ಲೇಂಟ್ ಅನ್ನ ಕೊಟ್ಟು ಡೀಟೇಲ್ಸ್ ಅನ್ನ ಕಳಿಸಿದ್ದಾರೆ. ನನ್ನ ಬಳಿನೇ ಆಲ್ರೆಡಿ ನಾಲ್ಕು ಸ್ಟಾಕ್ ಆಗಿದೆ. ಆ, ಮತ್ತೆ ಸಂಜೆ ನಾಲ್ಕು ಗಂಟೆಯಿಂದ ಒಂದಷ್ಟು ಮೆಸೇಜಸ್ ಇದೆ, ಸರ್ ನಮ್ಮವ್ರು ಮಿಸ್ ಆಗಿದ್ರೆ ಅಂತ. ನಾನು ಇನ್ನ ನಮ್ಮ ಟೀಮಿನ ವಾಟ್ಸ್ಆಪ್ ಚೆಕ್ ಮಾಡಿಲ್ಲ, ಅಪ್ಡೇಟ್ ಕೂಡ ಕೇಳಿದ್ದೀನಿ. ನನ್ನ ಬಳಿನೇ ನಾಲ್ಕು ಜನರು ಮಿಸ್ಸಿಂಗ್ ಡೀಟೇಲ್ಸ್ ಇದೆ. ಜೊತೆನಲ್ಲಿ ಒಬ್ಬ ಹೆಣ್ಮಗಳು ಡಾಕ್ಟರ್ ಓದ್ತಾ ಇದ್ಲು. ಏನೋ ಆ ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದ್ರೆ ಫ್ರೆಂಡ್ಸ್ ಜೊತೆ ಒಂದ್ ಐದ್ ನಿಮಿಷ ಮಿಸ್ ಆಗಿದ್ದಕ್ಕೆ ಆಕೆ ಆ ಆಕೆಯನ್ನು ಕೂಡ ಕಿಡ್ನಾಪ್ ಮಾಡಿ, ಅತ್ಯಾಚಾರ ಮಾಡಿ, ಕೊಂದು ಹೂತಾಕಿದ್ದಾರೆ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಆ ಆ ಡಾಕ್ಟರ್ ಓದ್ತಾ ಇದ್ದಂತ ಹೆಣ್ಣು ಮಗಳ ತಾಯಿ ಕಂಪ್ಲೇಂಟ್ ಕೊಡಕ್ ಹೋದ್ರೆ, ಏಯ್ ಆ ಆ ಆ ಧರ್ಮಸ್ಥಳದ ಇನ್ಚಾರ್ಜಿನ ಇನ್ಸ್ಪೆಕ್ಟ್ರು, ಏಯ್ ಹುಷಾರು, ಯಾರ ವಿರುದ್ಧ ಕೊಡ್ತಾ ಇದೀಯ ಕಂಪ್ಲೇಂಟು, ಕಳೆದೋಗ್ಬಿಡ್ತೀಯಾ, ನೀನು ಸತ್ತೋಗ್ಬಿಡ್ತೀಯಾ, ನಿನ್ನ ಹೆಣ್ಣು ನಿನ್ನ ಮಗಳು ಸಿಗಲ್ಲ, ಹುಡ್ಕಕ್ಕೂ ಹೋಗ್ಬೇಡ, ಅವಳ ಶವ ಕೂಡ ಸಿಗಲ್ಲ ಅಂತೇಳಿ ಪೊಲೀಸರು ಧಮಕಿ ಹಾಕ್ತಾರೆ. ಅಲ್ಲಪ್ಪ, ನಾನು ಯಾರ್ ಬಳಿದಾಳೆ ಕೇಳ್ಕೊಂತೀನಿ, ಅಟ್ಲೀಸ್ಟ್ ಹೆಣ ಆದ್ರೂ ಕೊಡಿ ಅಂತಂದ್ರೆ ಧರ್ಮಸ್ಥಳ ದೇವಸ್ಥಾನಕ್ಕೆ ಕಳಿಸ್ತಾರೆ. ಧರ್ಮಸ್ಥಳ ದೇವಸ್ಥಾನಕ್ಕೆ ಬಂದ್ರೆ ಆ ಯಮ್ಮನನ್ನ ನಾಲ್ಕು ಜನ ಮುಸ್ಕ ಹಾಕೊಂಡ್ರು, ವೈಟ್ ವೈಟ್ ಅಂಡ್ ವೈಟ್ ಹಾಕೊಂಡ್ರು, ಮುಸ್ಕ ಹಾಕೊಂಡ್ರು ಅಂತವ್ರು ಆ ಯಮ್ಮನಿಗೆ, ಏಯ್ ಮುದುಕಿ, ಹೊರಡ್ತಾ ಇರ್ಬೇಕು, ನಿನ್ನ ಮಗಳು ಸಿಗೋದು ಇಲ್ಲ, ಅವಳ ಶವ ಕೂಡ ಸಿಗಲ್ಲ, ಹೋಗ್ತಾ ಇರ್ಬೇಕು ಅಂತ ಯಮ್ಮ ಸ್ವಲ್ಪ ಗಲಾಟೆ ಮಾಡಿದ್ದಕ್ಕೆ ಹಿಂದ್ಗಡೆಯಿಂದ ತಲೆಗೆ ಹೊಡಿತಾರೆ, ತಲೆ ಫ್ರಾಕ್ಚರ್ ಆಗತ್ತೆ. ನಾಲ್ಕು ತಿಂಗಳು ಬೆಡ್ಡಲ್ಲೇ ಬೆಡ್ಡಲ್ಲಿ ಉಳಿತಾಳೆ. ಕಳೆದ ಇಪ್ಪತ್ತೆರಡು ವರ್ಷದಿಂದ ತನ್ನ ಮಗಳು ಏನಾಗಿದ್ದಾಳೆ ಅಂತ ಗೊತ್ತಿಲ್ಲದೆ ಗೊತ್ತಿಲ್ಲದೆ ಅವಳು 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 ಅಟ್ಲೀಸ್ಟ್ ಕೊನೆ ಅವಳ ಬಾಡಿ ಆದ್ರೂ ಕೊಟ್ರೆ, ನಾನು ಅವಳ ಇಪ್ಪತ್ತೆರಡು ವರ್ಷದಲ್ಲಿ ಆಕೆ ಜಮೀನನ್ನು ಕೂಡ ಕಬ್ಜಾ ಮಾಡಿದ್ದಾರೆ ದಣಿಗಳು. Can you just believe? ಮಗಳನ್ನ ಕಿಡ್ನಾಪ್ ಮಾಡಿ, ರೇಪ್ ಮಾಡಿ ಮುಚ್ಚಾಕದಂತ ದಣಿಗಳ ಗ್ಯಾಂಗು, ದಣಿಗಳ ವಂಶ, ದಣಿಗಳು, ಅವರ ಅವರ ರೌಡಿ ಪಡೆ ಈ ಅಮ್ಮನ ಆಸ್ತಿಯನ್ನು ಸಹ ಕಬಳಿಸ್ತಾರೆ. ನೋಡ್ರಿ, ನಿಮ್ ಮನೆ ಹೆಣ್ಮಕ್ಳನ್ನ ರೇಪ್ ಮಾಡಿ, ಕಿಡ್ನಾಪ್ ಮಾಡಿ, ಕೊಲೆ ಮಾಡಿ ಓಪನ್ ಆಗಿ ಮುಚ್ಚಾಕ್ತಾರೆ. ನಮ್ಮ ದೇಶದಲ್ಲಿ ಸಂವಿಧಾನನೂ ಇಲ್ಲ, ಕೋರ್ಟು ಇಲ್ಲ, ಕಾನೂನು ಇಲ್ಲ. ಈ ಧರ್ಮಸ್ಥಳದ ಸುತ್ತಮುತ್ತ ಈ ರೌಡಿ ಪಡೆ, ಈ ದಣಿಗಳ ರೌಡಿ ಪಡೆನೆ ಇವ್ರಿಗೆ ಯಾವ ಕೋರ್ಟು ಇಲ್ಲ, ಯಾವ ಕಾನೂನು ಇಲ್ಲ, ಯಾವ ಪೊಲೀಸು ಇಲ್ಲ. ಪೊಲೀಸರು ತಿಂಗಳು ತಿಂಗಳು ಮಾಮೂಲಿ ಇಸ್ಕೊಂಡ್ ಬರ್ತಾರೆ. ಆ ಎಮ್ಮನ ಸ್ಟೇಟ್ಮೆಂಟ್ ಒಂದ್ ನಿಮಿಷ ನೋಡಿ, ಹೊಟ್ಟೆ ಉರಿದೋಗುತ್ತೆ. ಆ ಎಮ್ಮನ ಪಾಪ ನಿನ್ನೆ ಎಸ್ ಪಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಎಮ್ಮ. ಮಂಗಳೂರು ಮಂಗಳೂರಿನ ಎಸ್ ಪಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಈಗ ಯಾಕೆ ಕೊಡ್ತಾ ಇದ್ದೀರಾ ಅಂತಂದ್ರೆ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ, ನನಗ್ ನಂಬಿಕೆ ಇದೆ, ನನಗೆ ಈ ದಣಿಗಳನ್ನ ಎದುರಾಕಣಕ್ಕೆ ನಂಗೆ ತಾಕತ್ತಿಲ್ಲ. She was working for C B I. ಯಾವ ತಾಯಿಯನ್ನ ಈಗ ನೋಡ್ತೀರಲ್ವಾ, ಆ ಎಮ್ಮ ಸಿ ಬಿ ಐ ಕೆಲಸ ಮಾಡ್ತಾ ಇದ್ಲು, ಡೆಲ್ಲಿನಲ್ಲಿ ಸಿ ಬಿ ಐ ಕೆಲಸ ಮಾಡ್ತಾ ಇದ್ಲು, ಮಗಳು ಡಾಕ್ಟರ್ ಓದ್ತಾ ಇದ್ಲು, ಎಂ ಬಿ ಬಿ ಎಸ್ ಓದ್ತಾ ಇದ್ಲು. ಆ ತಾಯಿಯ ದುಃಖವನ್ನ ನೋಡಿ ಮಾತೆತ್ತಿದ್ರೆ ಧರ್ಮಸ್ಥಳದ ಹೆಸರು ಡ್ಯಾಮೇಜ್. ನಾವು ಧರ್ಮಸ್ಥಳದ ಹೆಸರು ಡ್ಯಾಮೇಜ್ ಮಾಡ್ತಾ ಇಲ್ಲ, ಅಲ್ಲಿನ ನಂಬಿಕೆನೂ ಹಾಳು ಮಾಡ್ತಾ ಇಲ್ಲ. ಯಾವ ಧರ್ಮಸ್ಥಳವನ್ನ ಇಟ್ಕೊಂಡು ತಮ್ಮ ವಿಕೃತವನ್ನ ತೋರಿಸ್ತಾ ಇದಾರಲ್ಲ, ಅವರ ಮುಖವಾಡವನ್ನ ಎಕ್ಸ್ಪೋಸ್ ಆಗ್ಬೇಕು, ಅವರು ಜೈಲೂಟ ತಿನ್ಬೇಕು, ಅವ್ರಿಗೆ ನೇಣು ಹಾಕಬೇಕು, ನಾವು ಅದನ್ನ ನೋಡ್ಬೇಕು. ಈ ಪಾಪಿಗಳಿಗೆ ನ್ಯಾಯಾಲಯ ಖಂಡಿತವಾಗಿ ಕ್ಯಾಪಿಟಲ್ ಪನಿಷ್ಮೆಂಟ್ ಕೊಡುತ್ತೆ. ಖಂಡಿತ ಸಿದ್ದರಾಮಯ್ಯ ಎಸ್ ಐ ಟಿನ ಆದೇಶ ಮಾಡ್ಲಿ. ಖಂಡಿತ. ಎಷ್ಟೋ ಜನ ಕೇಳ್ತಾರೆ, ಎಷ್ಟೋ ಜನ ಕೇಳ್ತಾರೆ, ಏ ಸಾಕ್ಷಿ ಇದೆಯಾ? ಏ ಎಸ್ ಐ ಟಿ ಸೆಟಪ್ ಮಾಡ ಕೇಳು, ಎಸ್ ಐ ಟಿ ಸಾಕ್ಷಿ ಹುಡುಕುತ್ತೆ. ಎಲ್ಲಿಂದ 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 ಆ ಹೆಣ ಸಿಕ್ತು, ಯಾವ ಹೋಟ್ಲಲ್ಲಿ ಸಿಕ್ತು, ಯಾರು ಎತ್ತ ಕೇಳಿದ್ರು, ಯಾವ ಮ್ಯಾನೇಜರು, ಎಲ್ಲ ಮಾಹಿತಿ ಎಸ್ ಐ ಟಿ ಫಾರ್ಮ್ ಆಗ್ಲಿ. ಆ ಈ ಆರೋಪಿಗಳಿಗೆ, ಈ ದಣಿಗಳಿಗೆ, ಈ ದುರಾಂಕಾರಿಗಳಿಗೆ ಏನೋ ಜೈಲೂಟ ಕ್ಷಣಗಣನೆ. ಬನ್ನಿ ಒಂದ್ ನಿಮಿಷ ಆ ತಾಯಿಯ ರೋದನೆನ ಒಂದ್ ನಿಮಿಷ ಕೇಳಿ. ಅನನ್ಯ ಭಟ್ ಅಂತ ಅವರ ಮಗಳ ಹೆಸರು.
ಇಲ್ಲ, ಯಾರೂ ಇಲ್ಲ ನನಗೆ, ಬಂಧು ಇಲ್ಲ, ಬಳಗ ಇಲ್ಲ. ಇರುವ ಒಬ್ಬಳ ಮಗಳನ್ನು ಕಳ್ಕೊಂಡಿದ್ದೀನಿ. ದಯವಿಟ್ಟು ನ್ಯಾಯ ಕೊಡಿ ಅಂತ ನಾನು ಕೇಳ್ಕೊಂಡಿದ್ದೀನಿ ಅಷ್ಟೇ. ನೋ ಕಾಮೆಂಟ್ ಇಲ್ಲ. ಯಾಕಂದ್ರೆ ನಾನು ಏನು ಕೇಳಕ್ಕಾಗ್ತಾ ಇಲ್ಲ.
ಏನ್ ಹೆಸರು ಮೇಡಮ್?
ಅನನ್ಯ ಭಟ್ ಅಂತ.
ಆ, ಎಲ್ಲಿ ಓದ್ತಾ ಇದ್ರು ಮೇಡಮ್ ಅವರು?
ಇಲ್ಲಿ M B B S Manipal
Manipal.
Kasturba hospital ಅಲ್ಲಿ ಆರು ತಿಂಗಳು ಆಗಿದೆ ಅಷ್ಟೇ. ತುಂಬಾ ಕಷ್ಟಪಟ್ಟು ಓದಿಸ್ತಾ ಇದ್ದೆ. ಇವತ್ತಿಲ್ಲ ಅವಳು. ಅವಳು ಇದ್ದಿದ್ರೆ ನಾನು ಇವತ್ತು ಕಷ್ಟ ಪಡ್ಬೇಕಾಗಿರ್ಲಿಲ್ಲ. ಇವತ್ತು ಅವಳ ಆತ್ಮ ನನ್ನನ್ನು ಕಾಡ್ತಾ ಇದೆ. ಹಾಗಾಗಿ ಅವಳಿಗೊಂದು ಏನಾದ್ರೂ ಇದರಿಂದ ಸಿಕ್ಕಿದ್ರೆ, ಅವಳ ಆಸ್ತಿ ಸಿಕ್ಕಿದ್ರೆ ನನ್ಗೆ ಪುಣ್ಯ ಬರುತ್ತೆ ಅಂತ ಹೇಳ್ಕೊಂಡು ನಾನು ಇವ್ರ ಹತ್ರ ಕೇಳಿದ್ದೀನಿ. ಆಯ್ತಮ್ಮ ಅಂತ ಹೇಳಿದ್ದಾರೆ, ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಅವರಿಗೂ ನಾನು ಚಿರಋಣಿ ಆಗಿರ್ತೀನಿ ಇಷ್ಟೇ.
ಏನ್ ಭಯ ಇತ್ತು ಮೇಡಮ್ ಎರಡ್ ಸಾವಿರದ ಮೂರರಿಂದ ಈ ತನಕ ಈ- ಈ ವಿಚಾರವನ್ನ ಹೊರಗೆ
ನನಗೆ ಯಾರು ಸಪೋರ್ಟ್ ಇಲ್ಲ ಸರ್. ಅವರನ್ನ ಎದುರಿಸುವ ಶಕ್ತಿ ನನ್ನ ಹತ್ರ ಇಲ್ಲ. ಅವ್ರ ಹತ್ರ ದುಡ್ಡಿದೆ, ನನ್ನ ಹತ್ರ ಎದುರಿಸುವ ಶಕ್ತಿ ಇಲ್ಲ ಸರ್ ನನಗೆ. ಅವರನ್ನ ಎದುರಿಸುವಂತ ಶಕ್ತಿ ನನ್ನ ಹತ್ರ ಇಲ್ಲ. ನಾನು ಒಂಟಿಯಾಗಿ ಹೋರಾಟ ಮಾಡಬೇಕು. ನನ್ನ ಹತ್ರ ಯಾವ ಬಲನೂ ಇಲ್ಲ, ಯಾರೂ ಇಲ್ಲ. ಹಾಗೆ ನನ್ನದು ಪರೀಕ ಅಂತ ಇದೆ, ಮಣಿಪಾಲ್ ಪರ್ಕಳದ ಹತ್ರ ಪರೀಕ ಅಂತ ಒಂದು ಊರಿದೆ. ಅಲ್ಲಿನೂ ನನ್ನ ಮನೆಯ ದೇವರನ್ನ ಆಮೇಲೆ ಆಸ್ತಿಯನ್ನ ಎಲ್ಲ ತಗೊಂಡಿದ್ದಾರೆ ಅವರೇ.
ಕೇಳಿಸ್ಕೊಂಡ್ರಲ್ಲ, ಈ ತಾಯಿ ಸಿ ಬಿ ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಮಂಗಳೂರಿನ ಮಣಿಪಾಲಲ್ಲಿ ಮಗಳನ್ನ ಓದಿಸ್ತಾ ಇರ್ತಾರೆ. ಮಗಳು ಧರ್ಮಸ್ಥಳದ ದೇವಸ್ಥಾನಕ್ಕೆ ಸ್ನೇಹಿತರ ಜೊತೆ ದರ್ಶನ ತಗೊಳಕ್ ಬರ್ತಾಳೆ. ಆಕಸ್ಮಿಕವಾಗಿ ಸ್ನೇಹಿತರು ಬೇರೆ ಆಗ್ತಾರೆ, ಈಕೆ ಬೇರೆ ಆಗ್ತಾರೆ. ಕಡೆಯದಾಗಿ ಅವ್ರ ಸ್ನೇಹಿತರು ನೋಡಿದ್ದು ದೇವಸ್ಥಾನದ ಒಳಗಡೆ. ತದನಂತರ ಆಕೆನ ಯಾರು ನೋಡ್ಲೇ ಇಲ್ಲ. ಈ ತಾಯಿ ಡೆಲ್ಲಿ ದೆಹಲಿನಲ್ಲಿ ಸಿಬಿಐ ಕಚೇರಿನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಮೂರ್ ದಿವಸ ಆದ್ರೂ ಮಗಳು ಸಿಕ್ಕಿದಾಗ, ಸ್ನೇಹಿತರು ಫೋನ್ ಮಾಡಿದಾಗ ಅಲ್ಲಿಂದ ಓಡೋಡಿ ಬರ್ತಾರೆ. ಓಡೋಡಿ ಬಂದು ಮಗಳನ್ನ ಧರ್ಮಸ್ಥಳ ಹುಡುಕ್ತಾರೆ, ಮಗಳು ಸಿಗೋದಿಲ್ಲ. ಪೊಲೀಸ್ ಠಾಣೆಗೆ ಹೋಗ್ತಾರೆ. ಪೊಲೀಸರು ಬಾಯಿಗೆ ಬಂದಂಗೆ ಬೈದು, ನೀನು ನಿನ್ನ ನೀನು ಕೂಡ ಸತ್ತೋಗ್ತೀಯ, ಎಚ್ಚರವಾಗಿರೋ, ನಾವು ಕಂಪ್ಲೇಂಟ್ ತಗೊಳಲ್ಲ ಅಂತೇಳಿ ಆಕೆ ನಾವು ಈ ಅಮ್ಮನ ಓಡಿಸ್ಬಿಡ್ತಾರೆ. ಅನನ್ಯ ಭಟ್ ಅಂತ ಅವರ ಮಗಳ ಹೆಸರು. ಎಂ ಬಿ ಬಿ ಎಸ್ ಮೊದಲ ವರ್ಷ ಓದ್ತಾ ಇರ್ತಾಳೆ. ಎಂದೋರ್ಗ ಎಂತೋರ್ಗಾದ್ರೂ ಆ ಅಮ್ಮನ ಮಾತು ಕೇಳಿದ್ರೆ ಕಣ್ಣಲ್ಲಿ ನೀರಂತೂ ಖಂಡಿತ ಬಂದೇ ಬರುತ್ತೆ. ಎಂತ ಸಮಾಜದಲ್ಲಿ ನಾವೆಲ್ಲ ಬದುಕಿದೀವಲ್ಲ. ಒಂದು ವಯಸ್ಸಾಗಿರೋ ತಾಯಿ, ನನ್ನ ಮಗಳ ಅಸ್ಥಿ ಪಂಜರನಾದ್ರೂ ಕೊಡಿ, ನಾನು ಅವಳಿಗೆ ಹಿಂದೂ ಹಿಂದೂ ಸಂಪ್ರದಾಯದ ಪ್ರಕಾರ ಅಟ್ಲೀಸ್ಟ್ ತಿಥಿ ಅಟ್ಲೀಸ್ಟ್ ಆ ಸಂಸ್ಕಾರನ ಮಾಡಿ, ನನಗೆ ಮನ್ಸಿಗೆ ಇಚ್ಛೆ ಇಲ್ಲ, ನಾನೆತ್ತಿರೋ ಮಗು ಇಪ್ಪತ್ತೆರಡು ವರ್ಷ ಆಯ್ತು, ಇಂಥ ಇಂಥ ಮಕ್ಕಳನ್ನ ಕಿಡ್ನಾಪ್ ಮಾಡಿ, ಆ ರೇಪ್ ಮಾಡಿ, ಗ್ಯಾಂಗ್ ರೇಪ್ ಮಾಡಿ, ಅವರನ್ನ ಸಾಯಿಸಿ ತಗೊಂಡೋಗಿ ಆ ಭೀಮನಂತವ್ರ ಕೈಲಿ ಊದ್ಸಿ ಎಲ್ಲಿದ್ದಾನೋ ದೇವ್ರು? ಎಲ್ಲಿದ್ದಾನೆ ದೇವ್ರು? ಕೊಲ್ಲುವ ದೈವಕ್ಕೆ ಕಾಪಾಡುವ ಶಕ್ತಿ ಇಲ್ಲವೇ? ನೀವ್ ಹೇಳೋ ದೇವ್ರು ಇದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಇದ್ದಾನೆ ಅಂತಂದ್ರೆ ಖಂಡಿತ ವಿರೋಧ ಮಾಡ್ತೀವಿ. ಆ ತಾಯಿ ಕಣ್ಣಲ್ಲಿ ನೀರಿಂಗ್ ಬರ್ತಾ ಇದೆ. ಆ ಜಾಗದಲ್ಲಿ ನೀವಿದ್ದಿದ್ರೆ, ಆ ಜಾಗದಲ್ಲಿ ನೀವಿದ್ದಿದ್ರೆ, ಏಯ್ ಹಲ್ಕಟ್ಟ ನಾಯಿಗಳ ಕೆಟ್ಟ ಕೆಟ್ಟದಾಗ ಮೆಸೇಜ್ ಹಾಕ್ತೀರಾ? ಆ ಆ ತಾಯಿ ಜಾಗದಲ್ಲಿ ನೀನೋ ನಿಮ್ಮಮ್ಮನೋ, ಆ ಅದ್ ನಿಮ್ಮಮ್ಮ ಆಗಿದ್ರೆ, ಅದು ನಿನ್ ತಂಗಿ ಆಗಿದ್ರೆ, ಆ ದಣಿಗಳು ಎತ್ತಾಕೊಂಡೋಗಿ ರೇಪ್ ಮಾಡಿದ್ವು ಆ ತಂಗಿನೋ ನಿನ್ ಹೆಂಡ್ತಿನೋ ನಿನ್ ಮಗಳೋ ಆಗಿದ್ರೆ ಇದೇ ತರ ಕೆಟ್ಟ ಕೆಟ್ಟ ಮೆಸೇಜ್ ಹಾಕ್ತೀರಾ? ಹಾಕ್ತೀರೇನೋ? ಇಪ್ಪತ್ತೆರಡು ವರ್ಷಗಳ ಕಾಲ ಆಕೆ ಇವತ್ತಾಕೆ ಧೈರ್ಯ ಬಂದಿದೆ. ಯಾಕೆ ಅಂತಂದ್ರೆ ಬೀದಿ ಬೀದಿಯಲ್ಲಿ ಧ್ವನಿ ಮಾಡಕ್ಕೆ ನಮ್ಮಂತವ್ರು ಇದೀವಿ, ಬೀದಿ ಬೀದಿಲಿ ಧ್ವನಿ ಮಾಡ್ತಾ ಇದೀವಿ. ಯಾವ ಸಾವಿಗೆ ಅಂಜಲ್ಲ, ಯಾವ್ದಕ್ಕೂ ಕೇರ್ ಮಾಡಲ್ಲ ನಾವು. We don't care. ಒಮ್ಮೆ ಡಿಸೈಡ್ ಮಾಡಿದ್ರೆ ಒಂದ್ ಸತಿ ನನ್ನ ಹುಚ್ಚುತನ ಏನ್ ಗೊತ್ತಾ, ಕೆಲವ್ರು ನನ್ನನ್ನ ಹುಚ್ಚ ಅಂತಾರೆ. ಎಕ್ಸಾಕ್ಟ್ಲಿ ಒಂದು ಸತಿ ಡಿಸೈಡ್ ಮಾಡಿದ್ರೆ ವಿರೋಧಿನ ಮಟ್ಟ ಹಾಕಬೇಕು ಅಂತ I I will go to any extent. ಯಾವ ಲೆವೆಲ್ ಬೇಕಾದ್ರೆ ಹೋಗ್ತೀನಿ, ಬಟ್ ಮಟ್ಟ ಹಾಕ್ತೀವಿ. ನನ್ಗೇನು ಆಗ್ಬೇಕಾಗಿಲ್ಲ, ನಮ್ಮ ಮನೆಯವ್ರು ಯಾರು ಕೂಡ ಅಲ್ಲಿ ಕೊಲೆ ಆಗಿಲ್ಲ, ನಮಗೂ ಧರ್ಮಸ್ಥಳಕ್ಕೆ ಯಾವುದೇ ರೀತಿಯ ವಿರೋಧ ಭಾವ ಇಲ್ಲ. ಒಂದೇ ಒಂದು ವಿಚಾರ, ಸಮಾಜದಲ್ಲಿ ಹೆಣ್ಮಕ್ಳು ಕಾಣೆ ಆಗಿದ್ದಾರೆ, ಕಿಡ್ನಾಪ್ ಆಗಿದ್ದಾರೆ, ಯಾರು ಅತ್ಯಾಚಾರ ಮಾಡಿದ್ದಾರೆ ಅಂತ ಇಡೀ ಸಮಾಜಕ್ಕೆ ಗೊತ್ತು, ಇಡೀ ಧರ್ಮಸ್ಥಳಕ್ಕೆ ಗೊತ್ತು. ಕೆಲವರು ವಿರೋಧ ಮಾಡ್ತಾರೆ ಬೇವರ್ಸಿಗಳು, ಯಾಕಂದ್ರೆ ಅವ್ರ ಮನೆಯಲ್ಲಿರೋರು ಅವ್ರ ಮನೆಯಲ್ಲಿರೋ ಹೆಣ್ಮಕ್ಳನ್ನೇನಾದ್ರು ಈ ದಣಿಗಳು ಕಿಡ್ನಾಪ್ ಮಾಡಿ ರೇಪ್ ಮಾಡಿ ಮುಚ್ಚಾಕಿದ್ರೆ ನಿಮ್ಮ ಬ್ಲಡ್ ಬಾಯ್ಲ್ ಆಗಿರೋದು ಬೇವರ್ಸಿಗಳ. ಯಾರ್ದೋ ಮನೆ ಹೆಣ್ಮಕ್ಳು, ಧರ್ಮ ಇಂಪಾರ್ಟೆಂಟಾ? ಏಯ್ ನಮ್ಗೆ ಹ್ಯುಮ್ಯಾನಿಟಿ ಇಂಪಾರ್ಟೆಂಟು, ನಮ್ಗೆ ಮಾನವೀಯತೆ ಇಂಪಾರ್ಟೆಂಟು, ನಮ್ಗೆ ಹೆಣ್ಣು ಮಕ್ಕಳ ಜೀವ ಇಂಪಾರ್ಟೆಂಟು. ಯಾವ ಹೆಣ್ಮ ಇಪ್ಪತ್ತೆರಡು ವರ್ಷ ಆಗಿದೆ ಅಂತೆ ಡಾಕ್ಟರ್ ಓದ್ತದಂತ ಮಗಳು ಧರ್ಮಸ್ಥಳ ದೇವಸ್ಥಾನದಲ್ಲಿ ಮಿಸ್ ಆಗ್ತಾಳೆ. ಯಾರನ್ನ ಕೇಳ್ಬೇಕು? ಯಾರನ್ನ ಕೇಳ್ಬೇಕು? ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾಳೆ, ಪೊಲೀಸರು ಧಮಕಿ ಹಾಕಿ ಕಳ್ಸಿದಾರೆ. ಆಮೇಲೆ ಅಡ್ರೆಸ್ ಕೊಟ್ಟು ಕಳ್ಸಂತೆ ದೇವಸ್ಥಾನದಲ್ಲಿ ದಣಿಗಳವರೇ ಹೋಗುವಂತ. ದಣಿಗಳವ್ರ ಹತ್ರಕ್ಕೆ ಬಂದ್ರೆ ಯಾರೋ ಮೂರ್ ಜನ ಮುಸ್ಕ ಹಾಕೊಂಡು ಆ ಎಮ್ಮನ್ ತಲೆ ಹೊಡೆದಾಕಿ ಆಸ್ಪತ್ರೆ ಬಿಸಾಕೋರೆ. ನಾಲ್ಕು ತಿಂಗಳಾದ್ಮೇಲೆ ಕೋಮಾಯಿಂದ ಮೇಲೆ ಎದ್ದಿದ್ದಾಳೆ. ಆವತ್ತಿಂದ ಮಗಳನ್ನ ಕೇಳದೆ ನಿಲ್ಸಾಕಿದ್ದಾಳೆ. ಇಪ್ಪತ್ತೆರಡು ವರ್ಷ ಮೌನ ಈಕೆದು. ಮಗಳನ್ನ M B B S doctor ಓದ್ತಾ ಇದ್ದಂತ ಮಗಳು ಧರ್ಮಸ್ಥಳದ ದೇವಸ್ಥಾನದಲ್ಲಿ ಮಿಸ್ ಆಗಿದ್ದಳು. ಏನಾಗಿದ್ದಾಳೆ? ಯಾರು ಅತ್ಯಾಚಾರ ಮಾಡಿದ್ರು? ಯಾರು ಕೊಲೆ ಮಾಡಿದ್ರು? ಎಲ್ಲಿ ಊತ ಹಾಕಿದ್ರು? ಕನಿಷ್ಠ ಆ ಬಾಡಿನ ಕೊಡಿ, ಹಿಂದೂ ಸಂಪ್ರದಾಯ ಪ್ರಕಾರ ಅದಕ್ಕೆ ಸಂಸ್ಕಾರ ಮಾಡಿ ನನ್ನ ನನ್ನ ಋಣ ತೀರ್ಸ್ಕೊಂತೀನಿ ಅಂತ ತಾಯಿ ಇವತ್ತು ಮಾಧ್ಯಮದ ಮುಂದೆ ಮಾತಾಡಕ್ ಅವಳ ಆಸ್ತಿನ ಹಾಕೊಂಡಿದ್ದಾರೆ ನಿಮ್ ದಣಿಗಳು. ಏಯ್ ಬೇವರ್ಸಿಗಳ, ಆ ಎಮ್ಮನ ಆಸ್ತಿನ ಆ ಬೇವರ್ಸಿ ದಣಿಗಳು ಹಾಕೊಂಡಿದ್ದಾರೆ. ಏನ್ ಹೇಳ್ಬೇಕು ನಾವು? ಸೋ ಕಾಲ್ಡ್ ಬೇವರ್ಸಿ ನನ್ ಮಕ್ಕಳು ಇರೋ ಬರೋ ಆಸ್ತಿಗಳನ್ನೆಲ್ಲ ಹಾಕೊಂಡು ಯಾರು ಕೇಳೋರ್ ಮಾಡೋರು ಇಲ್ವೇನಾ? ಮಾಫಿಯಾನಾ? ಮಾಫಿಯಾನಾ? ಈ ಇಷ್ಟು ದೊಡ್ಡ ಮಟ್ಟದ ಮಾಫಿಯಾ. ದೇವಸ್ಥಾನಕ್ಕೆ ಬೀಳೋ ದೇವಸ್ಥಾನಕ್ಕೆ ಬೀಳೋ ಉಂಡಿ ದುಡ್ಡಲ್ಲಿ ಒಬ್ಬ ಜೈನ್ ಕುಟುಂಬ ಇಷ್ಟು ದೊಡ್ಡ ಮಾಫಿಯಾ ನಡೆಸ್ಬೇಕಾ? ಆ ಆ ಎಮ್ಮನ ಮುಖ ನೋಡಿದ್ರೆ ನನ್ಗೆ ನಿಜವಾಗ್ಲೂ ನಾವು ಈ ಈ ನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದೀವಾ, ಮಾಫಿಯಾ ಸಮಾಜದಲ್ಲಿ ಬದುಕ್ತಾ ಇದೀವಾ? ನಿನ್ಗೊಂದ್ ಗೊತ್ತಾ, ಒಬ್ಬ ಚಾನೆಲ್ ಒಬ್ಬ ಚಾನೆಲ್ ಓನರ್ಗೆ ಹದಿನೈದು ಕೋಟಿ ಪೇಮೆಂಟ್ ಆಗಿದೆ. ಫಿಫ್ಟೀನ್ ಕ್ರೋರ್ಸ್ ಒಬ್ಬ ಚಾನೆಲ್ ಓನರ್ಗೆ ಹದಿನೈದು ಕೋಟಿ ಪೇಮೆಂಟ್. ದಣಿಗಳ ಪರವಾಗಿ ಚಾನೆಲ್ ಅಲ್ಲಿ ಓಡ್ಸಕ್ಕೆ ಹದಿನೈದು ಕೋಟಿ. Do you know this? ಅದೇ ಚಾನೆಲ್ ಓನರು ಸರ್ಕಾರದಲ್ಲಿರೋ ವ್ಯಕ್ತಿಗೆ ಮೂರು ಸಾವಿರ ಕೋಟಿ ಆಫರ್ ತಂದು ಕೊಟ್ಟವನೇ ಅಂತ ವಿಚಾರ ನಮ್ಗೆ. ಸರ್ಕಾರದಲ್ಲಿ ಪ್ರಮುಖ ಜಾಗದಲ್ಲಿ ಕೂತ್ಕೊಂಡ್ರು ಅಂತ ವ್ಯಕ್ತಿಗೆ ಚಾನೆಲ್ ಓನರ್ ಹದಿನೈದು ಕೋಟಿ, ಯಾಕಂದ್ರೆ ಅವನು ನ್ಯೂಸ್ ಓಡಿಸ್ಬೇಕಲ್ಲ, ಹದಿನೈದು ಕೋಟಿ ಇಸ್ಕೊಂಡ್ ಬಂದವನೇ ಅಂತ ವಿಚಾರ. ಅದೇ ಚಾನೆಲ್ ಓನರ್ ಮೇಕ್ರಿ ಸರ್ಕಲ್ ಹತ್ರ ಇರೋ ಸದಾಶಿವನಗರದಲ್ಲಿ ಮೂರ್ ಸಾವಿರ ಕೋಟಿ ಇಳಿಸಿದ್ರಂತೆ ಕ್ಯಾಶ್. ಏನಕ್ಕೆ? ಎಸ್ ಐ ಟಿ ಮಾಡಬೇಡಿ, ಎಸ್ ಐ ಟಿ ಮಾಡ್ದಂಗೆ ತಡೆಯೋದಕ್ಕೆ ಒಬ್ಬ ಚಾನೆಲ್ ಓನರ್ ಮೂರು ಸಾವಿರ ಕೋಟಿ ಬ್ರೋಕರೇಜ್ ಮಾಡಿದಾನೆ ಸರ್ಕಾರಕ್ಕೆ ಅಂತ ಮಾಹಿತಿ ಓಡಾಡ್ತಾ ಇದೆ. ಎಷ್ಟು ಸತ್ಯ ಎಷ್ಟು ಸುಳ್ಳು ಗಾಡ್ ನೋಸ್. ಅಂದ್ರೆ ಯಾವ ಮಟ್ಟಕ್ಕೆ ಒಬ್ಬ ಮಾಧ್ಯಮದ ಒಬ್ಬ ಮಾಧ್ಯಮ ನಡೆಸೋನು, ಸಮಾಜಕ್ಕೋಸ್ಕರ ಧ್ವನಿ ಮಾಡ್ಬೇಕಾದಂತ ಮಾಧ್ಯಮದವನು ಹದಿನೈದು ಕೋಟಿ ಹದಿನೈದು ಕೋಟಿ ಭಿಕ್ಷೆ ಇಸ್ಕೊಂಬಂದವನೆ ದಣಿಗಳ ಹತ್ರ. ಹದಿನೈದು ಕೋಟಿ ಭಿಕ್ಷೆ ಇಸ್ಕೊಂಬಂದು ಈಗ ಅವನ ಚಾನೆಲ್ ಅಲ್ಲಿ ಬಾಯಕ್ ಬಂದಂಗೆ ಅವನು self proclaimed journalist, is a self proclaimed T V reporter ಅವನು. ಅವನ್ ಚಾನೆಲ್ ಅವನೇ ರಿಪೋರ್ಟ್ರು, ಅವನೇ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಯಾವ ಮಟ್ಟಕ್ಕೆ ಬಂತ್ರಿ? ಕೋಟಿ ಕೋಟಿ ಡೀಲ್ ಮಾಡ್ಕಂತವ್ರೆ. ಅಲ್ಲಿ ನೋಡಿದ್ರೆ ಅಸ್ಥಿ ಪಂಜರಗಳು ಅಳ್ತಾವೆ, ಅಸ್ಥಿ ಅಸ್ಥಿ ಪಂಜರಗಳು ಅಳ್ತಾ ಇದೆ. ಸರ್ಕಾರ ಮೌನವಾಗಿದೆ. ಟಿವಿ ಒಬ್ಬ ಟಿವಿ ಚಾನೆಲ್ ಓನರ್ ಹದಿನೈದು ಕೋಟಿ ಹಾಕೊಂಬಂದವನೆ, ಮೂರ್ ಕೋಟಿ ಬ್ರೋಕರೇಜ್ ಸರ್ಕಾರಕ್ಕೆ. ಎಸ್ ಐ ಟಿ ಮಾಡಬೇಡಿ, ಟೈಟ್ ಮಾಡಬೇಡಿ, jagadish ಮಾತಾಡ್ಕೊಂತಾನ ಮಾತಾಡ್ಕೊಂಡ್ಲಿ, ನೀವು ಮೂರ್ ಸಾವಿರ ಕೋಟಿ ಈಸ್ಕೊಳ್ಳಿ, ನಿಮ್ ಹೆಂಡ್ರು ಮಕ್ಕಳಿಗೆ ನಿಮ್ ಹೆಂಡ್ರು ಮಕ್ಕಳಿಗೆ ತಿಥಿಗೆ ಯೂಸ್ ಮಾಡ್ಕೊಳ್ಳಿ. ಆ ಮೂರ್ ಸಾವಿರ ಕೋಟಿನ ಅವ್ರ ಹೆಂಡ್ರು ಮಕ್ಕಳಿಗೆ ತಿಥಿಗೆ ಯೂಸ್ ಮಾಡ್ಕೊಳ್ಳಿ. ಒಬ್ಬ ಚಾನೆಲ್ ಓನರ್ ಯಾವ ಮಟ್ಟಕ್ಕೆ ಕೆಳಗ್ ಬಿದ್ದೋಗಿದ್ದಾನೆ ಲೆಕ್ಕ ಹಾಕೊಳ್ಳಿ. ಹದಿನೈದು ಕೋಟಿ ಗಲೀಜನ್ನ ಗೊಬ್ಬರನ ತಿಂತಾ ಇದ್ದಾನೆ ಅವನು. ಮೂರ್ ಸಾವಿರ ಕೋಟಿ ಬ್ರೋಕರೇಜ್ ಮಾಡಿದಾನೆ. ಸರ್ಕಾರದಲ್ಲಿ ಎಸ್ ಐ ಟಿ ಮಾಡಬಾರ್ದು. ಬ್ರೋಕರ್ ಚಾನಲ್ ಓನರ್ಗಳು ಸ್ವತಃ ಗಲೀಜನ್ನ ಗೊಬ್ಬರನ ತಿಂದು ಸರ್ಕಾರದಲ್ಲಿರೋರ್ಗೆ ಮೂರ್ ಸಾವಿರ ಕೋಟಿ ಕೊಟ್ಟು ಈ ಈ ಅಸ್ಥಿ ಪಂಜರಗಳು ಮಾತಾಡ್ತಾ ಇದೆ, ಆತ್ಮಗಳು ಮಾತಾಡ್ತಾ ಇದೆ. ಅದ್ರ ಬಗ್ಗೆ ನೀವೇನು ಕ್ರಮ ತಗೊಂಬಿಡಿ. ರಕ್ತ ಕಾ ರಕ್ತ ಕಾರಿ ಸಾಯ್ತಾರೆ ಇವರು. ಇವ್ರೇನಾದ್ರೂ ಈ ಧರ್ಮಸ್ಥಳದಲ್ಲಿ ನಡೆದಿರುವಂತ ಕಿಡ್ನಾಪ್, ಅತ್ಯಾಚಾರ, ಕೊಲೆ, ಅಕ್ರಮವಾಗಿ ಹೆಣಗಳನ್ನ ಊತಾಕಿರೋದು ಅನನ್ಯ ಭಟ್ ಅವ್ರ ತಾಯಿ ಆ ಎಮ್ಮನ್ ಕೈಲಿ ಬಾಯಲ್ಲಿ ಮಾತಾಡಕ್ಕಾಗಿಲ್ಲ. ಆ ಜಾಗದಲ್ಲಿ ನಿಮ್ಮ ತಾಯೋ, ನಿಮ್ಮ ಮಗಳೋ, ನಿಮ್ಮ ಅಕ್ಕನೋ, ನಿಮ್ ತಂಗಿನೋ, ನಿಮ್ಮ ರಿಲೇಶನ್ಶಿಪ್ ಇದ್ದಿದ್ರೆ ನಿಮ್ಮ ಬ್ಲಡ್ ಹೆಂಗ್ ಬಾಯ್ಲ್ ಆಗಿರೋದು? Do you know one thing? ಈ ದಣಿಗಳ ಮೂರು ನಾಲ್ಕು ತಲೆಮಾರಿನ ಆಸ್ತಿ ಎಷ್ಟು ಗೊತ್ತಾ? Can you anybody guess? ಈ ಚಿಕ್ಕ ದಣಿ, ದೊಡ್ಡ ದಣಿ ಇವತ್ತು ಎಷ್ಟು ಕೋಟಿಗೆ ಬದುಕಿದ್ದಾರೆ, ಎಷ್ಟು ಲಕ್ಷ ಕೋಟಿಗೆ ಬದುಕಿದ್ದಾರೆ, ಏನೋ ಗೆಸ್ ಮಾಡಕ್ಕಾಗತ್ತಾ? ಒಂದು ಸರ್ವೆ ಪ್ರಕಾರ, ಒಂದು ಸರ್ವೆ, ಆಮೇಲೆ ಇಂಟೆಲಿಜೆನ್ಸಿ ರಿಪೋರ್ಟ್, ಒಂದು ಇಂಟೆಲಿಜೆನ್ಸಿ ರಿಪೋರ್ಟ್ ಪ್ರಕಾರ ಭಾರತದ ಒಂದು ವರ್ಷದ ಬಡ್ಜೆಟ್ ಅಷ್ಟು ಇವರ ಆಸ್ತಿ ಇದೆ. ಅಂದಾಜಿನ ಪ್ರಕಾರ ಅಕ್ರಮವಾಗಿ, ಬೇನಾಮಿಯಾಗಿ, ಬೇರೆ ಬೇರೆ ರೀತಿನಲ್ಲಿ ಎವ್ರಿ ಟೆನ್ ಕಿಲೋಮೀಟರ್ಸ್ ಚಿಕ್ಕ ಚಿಕ್ಕ ದಣಿ, ದೊಡ್ಡ ದಣಿಯ ಒಳ್ಳೆ ಆಮ್ದನಿ ಬರುವಂತ ಎವ್ರಿ ಹತ್ತು ಕಿಲೋಮೀಟರ್ಗೆ ಆಸ್ತಿಗಳನ್ನ ಮಾಡಿಟ್ಟಿದ್ದಾರೆ. ಕರ್ನಾಟಕದಲ್ಲಿ ಎವ್ರಿ ಟೆನ್ ಕಿಲೋಮೀಟರ್ಸ್ ಈ ದೊಡ್ಡ ದೊಡ್ಡ ದಣಿ, ಚಿಕ್ಕ ದಣಿಯ ಆಸ್ತಿಗಳಿದೆ. Lodge, petrol bunk, hotel, school, college, dental college ಎಲ್ಲ. ನಮ್ಮ ನಮ್ಮ ಇಂಟೆಲಿಜೆನ್ಸ್ ಇನ್ಪುಟ್ ಪ್ರಕಾರ ಒಂದು ತಿಂಗಳಿಗೆ ಇವರ ಆಮ್ದಾನಿ ಹತ್ತು ಸಾವಿರ ಕೋಟಿಗೂ ಹೆಚ್ಚಂತೆ. More than ten thousand crores ಪ್ರತಿ ತಿಂಗಳು ಇವರ ಗಲ್ಲಕ್ಕೆ ಬಂದ್ ಬೀಳ್ತದೆ. ಒಂದು ತಿಂಗಳಿಗೆ ಹತ್ತು ಸಾವಿರ ಕೋಟಿ ಅಂದಾಜಿನ ಸರ್ವೆ ಇನ್ಪುಟ್ಸ್ ಇದು. ನನ್ಗೆ ಲೆಕ್ಕ ಲೆಕ್ಕ ಕೊಡಿ ಅಂದ್ರೆ ಕೊಡಕ್ಕಲ್ಲ. ಅಂದಾಜಾಗಿ ಈ ದೊಡ್ಡ ದಣಿ, ಚಿಕ್ಕ ದಣಿಗೆ ಒಂದು ತಿಂಗಳಿಗೆ ಬರುವಂತ ಬಡ್ಡಿ ಕಾಸು, college, institute, petrol bunk, lodges, properties, industries ಎಲ್ಲ ಸೇರಿ ಅಂದಾಜು ಒಂದು ತಿಂಗಳಿಗೆ ಹತ್ತು ಸಾವಿರ ಕೋಟಿ. ಒಂದು ಕುಟುಂಬಕ್ಕೆ ಹತ್ತು ಸಾವಿರ ಕೋಟಿ ಬಂದು ಯಾವ ಮಟ್ಟದ ಹುಚ್ಚುತನ ಇರ್ತದೆ ಅಂದ್ರೆ, ಪವರ್ ಕರಪ್ಟ್ಸ್ ಅಂತ ಹೇಳ್ತಾರೆ, and absolute power corrupts absolutely. ಒಂದು ತಿಂಗಳಿಗೆ ಹತ್ತು ಸಾವಿರ ಕೋಟಿ ಆಮ್ದಾನಿ ಬರೋ ಚಿಕ್ಕ ದಣಿ ದೊಡ್ಡ ದಣಿ ಎಷ್ಟು ಹುಚ್ಚಾಟ ಮೆರಿಬೋದು. ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಇಡೀ ಸರ್ಕಾರನ ಕೊಂಡ್ಕೊಂಬೋದು. ನಾನು ಬೆಳಗ್ಗೆ ನಾನ್ ಬೆಳಗ್ಗೆ ಟಿವಿ ಚಾನೆಲ್ ಓನರ್ಗೆ ಹದಿನೈದು ಕೋಟಿ ಕೊಟ್ಟವ್ರಂದ್ರೆ ಏನೋ ಹುಚ್ಚನ ಮಕ್ಕಳು ಇವರು. ಹದಿನೈದು ಕೋಟಿ ಕೊಟ್ಟಾರ, ಅವನು ಚಾನೆಲ್ ಮಾಡಿದ್ರೆ ಹತ್ತು ಕೋಟಿ ಆಗಲ್ಲ, ಅವನ್ಗೆ ಹದಿನೈದು ಕೋಟಿ ಕೊಟ್ಟವ್ರ ಅಂತಂದ್ರೆ ಈ ತರ ಫೋರ್ ಟ್ವೆಂಟಿ ಕಾಸು ಬಂದ್ರೆ ಹದಿನೈದು ಕೋಟಿ ಏನು ನೂರೈವತ್ತು ಕೋಟಿನೂ ಕೊಡ್ತಾರೆ. ಸರ್ಕಾರಕ್ಕೆ ಮೂರ್ ಸಾವಿರ ಕೋಟಿ ಕೊಟ್ಟವ್ರೆ ಬ್ರೋಕರ್ಗಳ ಮುಖಾಂತರ. ಇದೇ ಟಿವಿ ಚಾನೆಲ್ ಓನರ್ ಬ್ರೋಕರೇಜ್ ಮಾಡಿದಾನೆ ಸರ್ಕಾರದ ಮುಖಾಂತರ. ಎಸ್ ಐ ಟಿ ಮಾಡಬೇಡಿ. ಆ ಚಾನೆಲ್ ಓನರ್ ಮಗಳು, ಹೆಂಡತಿನೋ ಅಕ್ಕನೋ ಕೊಲೆ ಆಗಿದ್ರೆ ಅವನಿಗೆ ನೋವು ಗೊತ್ತಾಗಿರೋದು. ಕಂಡವ್ರ ಹೆಣ್ಮಕ್ಳು, ಅನನ್ಯ ಭಟ್ ಅಂತ ಡಾಕ್ಟರ್ ಓದ್ತಾದಂತ ಹೆಣ್ಮಕ್ಳು, ಹೆಂಗಸರು, ಅವನು ಈಗ ಹೂತಾಕದ್ನಲ್ಲ, ಅವನ ಹೇಳಿಕೆ ಪ್ರಕಾರ ಐವತ್ತರಿಂದ ಅರವತ್ತು ಪರ್ಸೆಂಟ್ ಹೂತಾಕ್ದಂತ ಹೆಣ್ಮಕ್ಳು ಸ್ಕೂಲ್ ಯೂನಿಫಾರ್ಮ್ ಅಲ್ಲಿ ಇದ್ರಂತೆ. ಸ್ಕೂಲ್ ಯೂನಿಫಾರ್ಮ್ ಅಲ್ಲಿ ಯಾರಿರ್ತಾರೆ? ಪುಟ್ಟ ಪುಟ್ಟ ಮಕ್ಕಳು. ಪುಟ್ಟ ಪುಟ್ಟ ಮಕ್ಕಳನ್ನ ಕಿಡ್ನಾಪ್ ಮಾಡಿ, ಅತ್ಯಾಚಾರ ಮಾಡಿ, ಕೊಲೆ ಮಾಡಿ ಆ ಬೇವರ್ಸಿ ನನ್ನ ಮಗನ ಕೈಯಲ್ಲಿ ಆ ಕಾಡಲ್ಲಿ, ಆ ಧರ್ಮಸ್ಥಳದ ಕಾಡಲ್ಲಿ ಮುಚ್ಚಾಕಿದ್ದಾರೆ. ಬ್ಲಡ್ ಬಾಯ್ಲ್ ಆಗಲ್ವಾ? ಇದಾ ನಾಗರಿಕ ಸಮಾಜ? ಗೋಮುಖ ವ್ಯಾಘ್ರಗಳಲ್ವಾ ಇವರು? ಯಾವ ಧರ್ಮ ರೀ? ಮಾನವೀಯ ಧರ್ಮ ಇಲ್ಲ ಅಂದ್ಮೇಲೆ ಆ ಯಾವ ಧರ್ಮ ಇದ್ರೆ ನಮಗೇನು? ಸರ್ಕಾರದಲ್ಲಿ ಒಬ್ಬ ಮೂರ್ ಸಾವಿರ ಕೋಟಿ ಇಸ್ಕೊಂಡು ಎಸ್ ಐ ಟಿ ಬೇಡ, ಇನ್ನೊಬ್ರು ಅಯ್ಯೋ ಪ್ರೆಷರ್ ಆಗ್ತಾ ಇದೆ ಎಸ್ ಐ ಟಿ ಮಾಡ್ಬೇಕು ಅನ್ನೋ ಮನಸ್ಥಿತಿ ಇರೋರು ಒಬ್ರು ಬೇಡ, ದುಡ್ಡು ಇಸ್ಕೊಂಡು ಮೂರ್ ಸಾವಿರ ಕೋಟಿ ಬ್ರೋಕರೇಜ್ ಆಗಿದೆ. ಒಬ್ಬ ಚಾನೆಲ್ ಓನರ್ ಬ್ರೋಕರೇಜ್ ಮಾಡಿದಾನೆ. ಆ ಆ ಗಲೀಜು ಹದಿನೈದು ಕೋಟಿ ತಿಂದವನೇ ಅಂತ ಮಾಹಿತಿ ಯಾರು ಅಂತ ನೀವೇ ಗೆಸ್ ಮಾಡ್ಕೊಳ್ಳಿ. ನಾನು ಇಷ್ಟು ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡಲ್ಲ. ಯಾವ ಮಟ್ಟಕ್ಕೆ ಬಂತ್ರಿ ನ್ಯಾಯ? ಅಲ್ಲ, ನಿಮ್ ಹೆಂಡತಿ ಮಕ್ಕಳು ಸೇಫ್ ಇದಾರ ಈ ಸಮಾಜದಲ್ಲಿ? ದಯಮಾಡಿ ಕಮೆಂಟ್ ಮಾಡಿ. ನಿಮ್ ಹೆಂಡತಿ ಮಕ್ಕಳು ಸೇಫ್ ಇದಾರ? ನಿಮ್ ಫ್ಯಾಮಿಲಿ ಸೇಫ್ ಇದೆಯಾ? ಅಲ್ಲಿ ಆ ಮೂಡ್ಬಿದ್ರಲ್ಲಿ ಗ್ಯಾಂಗ್ ಗ್ಯಾಂಗ್ ರೇಪ್ ಅಂತೆ ಲೆಕ್ಚರ್ಗಳು. ಏ ಆ ಐದು ಜನ ಹುಡುಗಿರು ನಾವು ಮಜಾ ಮಾಡಕ್ಕೆ, ಇನ್ನೊಬ್ಬ ಲೆಕ್ಚರರು ಏ ಈ ಐದು ಜನ ಹುಡುಗಿರು ನಾವು ಮಜಾ ಮಾಡ್ಬೇಕು. ಬರೀ ಮಜಾ ಮಾಡೋದು. ಹೆಣ್ಮಕ್ಳು ಅಂದ್ರೆ ಮಜಾ ಮಾಡು, ಹೆಣ್ಮಕ್ಳು ಅಂದ್ರೆ ಮಲಗಿಸ್ಕೋ, ಹೆಣ್ಮಕ್ಳು ಅಂದ್ರೆ ಪುಸಲಾಯಿಸಿ ಶಾರೀರಿಕ ಸಂಬಂಧ ಮಾಡ್ಕೊಂಡು ಅವ್ರದ್ದು ವಿಡಿಯೋ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡಿ ಎಲ್ಲ ಲೆಕ್ಚರರ್ ರೀ, ಮೂರ್ ಜನ ಲೆಕ್ಚರ ಅರೆಸ್ಟ್ ಮಾಡಿದ್ದಾರೆ ಬೆಂಗಳೂರಲ್ಲಿ ಪೊಲೀಸರು. ಅಲ್ಲಿ ಮೂಡಬಿದ್ರಲ್ಲಿ ಕಂಪ್ಲೇಂಟ್ ಕೊಡಕ್ಕಾಗಿಲ್ಲ, ತಗೊಳಲ್ಲ, ಎಲ್ಲ ಮಾಫಿಯಾ. ಈ ಧರ್ಮಸ್ಥಳ, ಚಿಕ್ಕಮಗಳೂರು, ಮೂಡುಬಿದ್ರೆ ಯಾವ ಪೊಲೀಸರು ಸಾರ್ವಜನಿಕರು ಕೆಲಸ ಮಾಡಲ್ಲ. ಕೆಲಸ ಮಾಡೋದೆಲ್ಲ ಕಾಸು ಕೊಡೋ ದಣಿಗಳು. ಆ ದಣಿಗಳು ಗೂಳಿಗಳ ತರ ಸಿಕ್ ಸಿಕ್ಕ ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡಿ ಮಜಾ ಮಾಡಿ ಯಾವ ಮಟ್ಟಕ್ಕೆ ಬಂತ್ರಿ? ಮೂಡುಬಿದ್ರಲ್ಲಿ ಗ್ಯಾಂಗ್ ರೇಪು, ಅದು ಒಂದು ಚಿಕ್ಕ ಧರ್ಮಸ್ಥಳ. ಲೆಕ್ಕಾಚಾರ ಸಿಕ್ಕಿಲ್ಲ. ಒಂದಷ್ಟು ಇನ್ಫಾರ್ಮೇಶನ್ ಪ್ರಕಾರ ಹದಿಮೂರು ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾರೆ ಅಂತ ಮಾಹಿತಿ ಇದೆ. We are just working on that. ಆ ಈ ಧರ್ಮಸ್ಥಳ ಕೇಸಲ್ಲಿ ಬಿಸಿ ಇರೋದ್ರಿಂದ ನಮ್ಗೆ ಮೂಡ್ಬಿದ್ರೆ ಕಡೆ ನಮ್ಮ ಟೀಮ್ಗೆ ಗಮನ ಕೊಡಕ್ ಆಗ್ತಾ ಇಲ್ಲ. ಬಟ್ ಒಂದ್ ಬಿಟ್ಸ್ ಅಂಡ್ ಪೀಸಸ್ ಇನ್ಫಾರ್ಮೇಶನ್ ಪ್ರಕಾರ ಹದಿಮೂರಕ್ಕೂ ಹೆಚ್ಚು ಹೆಣ್ಮಕ್ಳು ಕಳೆದ ಮೂರು ವರ್ಷದಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಸೂಸೈಡ್ ಅಲ್ಲ ಅದು, ಸೆಕ್ಸ್ ಮಾಡೋದು, ವಿಡಿಯೋ ಮಾಡೋದು, ಬ್ಲಾಕ್ ಮೇಲ್ ಮಾಡೋದು. ಆಮೇಲೆ ಇವ್ರು ಎಂತ ಸೈಕೋಗಳು ಗೊತ್ತೇನ್ರಿ? ಹೋಗ್ಲಿ, ಒಬ್ಬನಾದ್ರೂ ಶಾರೀರಿಕ ಸಂಬಂಧ ಅದಲ್ಲಂತೆ, ಒಬ್ಬನ್ ಮಾಡಿ ವಿಡಿಯೋ ಮಾಡ್ಕೊಂಡು ಬೇರೆಯವ್ರ ಜೊತೆ ಮಲಗಿಸೋದಂತೆ, ಅದನ್ನ ವಿಡಿಯೋ ಮಾಡೋದಂತೆ. ಎಂತ ಗಲೀಜ್ ನನ್ ಮಕ್ಕಳ್ರಿ ಇವ್ರು. ಮೂಡುಬಿದ್ರೆ ಕಾಲೇಜಲ್ಲಿ ನಡೀತಾ ಇರೋದಿದು. ಅವನು ಓನರ್ ಓಡಾಗವನಂತೆ. ನಾಲ್ಕು ದಿವಸ ಆಗಿದೆ ಎಫ್ ಐ ಆರ್ ಆಗಿ, ಬೆಂಗಳೂರಲ್ಲಿ ಎಫ್ ಐ ಆರ್ ಆಗಿ ನಾಲ್ಕು ದಿವಸ ಆಗಿದೆ, ಯಾವುದೇ ಮಾಧ್ಯಮ ಬರ್ದಿಲ್ಲ. ನಿನ್ನೆ ನಾನು ಲೈವ್ ಮಾಡಿದ್ಮೇಲೆ ಇವತ್ತೆಲ್ಲಾ ಪೇಪರಲ್ಲೂ, ಇನ್ಕ್ಲೂಡಿಂಗ್ ಕನ್ನಡ ಪೇಪರ್ ಅಲ್ಲಿ ಹೆಡ್ಲೈನ್ಸ್. ನಾನ್ ಲೈವ್ ಮಾಡಿದ್ಮೇಲೆ ಜವಾಬ್ದಾರಿ ಇಲ್ವಾ? ಆ ಮಟ್ಟಕ್ಕೆ ಆತ್ಮಗಳನ್ನ ಮಾರ್ಕೊಂಡಿದ್ದೀರಾ? ಹೆಣ್ಮಕ್ಳಂದ್ರೆ ಅನುಭವಿಸುವಂತ ವಸ್ತುಗಳು. ಅವ್ರನ್ನ ರೇಪ್ ಮಾಡು, ಅವ್ರನ್ನ ಕಿಡ್ನಾಪ್ ಮಾಡು, ಅವ್ರನ್ನ ಕೊಲೆ ಮಾಡು, ಅವ್ರನ್ನ ಎತ್ತಕೊಂಡು ಹೋಗೋ, ಅವ್ರನ್ನ ಹೆಂಗ್ ಬೇಕಾದ್ರೆ ಬಳಸ್ಕೋ, ಆಮೇಲೆ ಸಾಯಿಸ್ಬಿಟ್ಟು ಮಜಾ ಮಾಡಿ ಮುಚ್ಚಾಕೋ. ಹೆಣ್ಮಕ್ಳಂದ್ರೆ ಇದನ್ನ ಏನ್ರಿ? ಯಾವ ಸಮಾಜ ಇದೆ ನಮ್ದು? ಸರ್ಕಾರ, ಪೊಲೀಸು, ಕೋರ್ಟು, ವಕೀಲರು ಎಲ್ಲ ಇದಾರ? ಎಲ್ಲ ಇದ್ದು ಇಷ್ಟು ದೊಡ್ಡ ಅನ್ಯಾಯ ಕರ್ನಾಟಕದಲ್ಲಿ ನಡೀತಾ ಇದೆ. ಬರೀ ಹೆಣ್ಮಕ್ಳ ರೇಪು, ಕಿಡ್ನಾಪು, ಸಾವು, ಬ್ಲೂ ಫಿಲಂ ಮಾಡೋದು. ಆ ಮೂಡುಬಿದ್ರಲ್ಲಿ ಬರೀ ಬ್ಲೂ ಫಿಲಮ್ ಅಂತೆ. ಹೆಣ್ಮಕ್ಳನ್ನ ಪುಸಲಾಯಿಸೋದು, ರೇಪ್ ಮಾಡೋದು, ವಿಡಿಯೋ ಮಾಡ್ಕೊಳೋದು, ಆಮೇಲೆ ಇನ್ನೊಬ್ಬನ್ ಕರ್ಕೊಂಬರೋದು, ಅವ್ರಿಗೆ ಹೇಳೋದಂತೆ ಹೆಣ್ಮಕ್ಳನ್ನ ಅವ್ರ ಜೊತೆ ಮಲ್ಕ, ಆಮೇಲೆ ಅದು ವಿಡಿಯೋ ಮಾಡೋದಂತೆ. ಏನ್ರಿ ಸೈಕೋಗಳಿವ್ರು? ಇವ್ರು ತಿಕಾ ಬಿಟ್ಕೊಂಡಿರೋದನ್ನ ಇವರೇ ವಿಡಿಯೋ ಮಾಡ್ಕೊಂತಾರೆ ಅಂತಂದ್ರೆ ಇನ್ ಎಂತ ಸೈಕೋ ಮುಂಡೆವು. ಸ್ನಾನ ಮಾಡ್ಬೇಕಾದ್ರೆ ನಮ್ಮನ್ನ ನಾವು ನೋಡ್ಕೊಂಡ್ರೆ ಅಸಹ್ಯ ಅನ್ಸುತ್ತೆ. ಈ ಮುಂಡೆವು ಇದನ್ನೆಲ್ಲಾ ಮಾಡ್ಕೊಂಡು ಸಮಾಜನ ಗಲೀಜ್ ಮಾಡಾಕ್ತಾ ಇದೆ. ಸಂಸ್ಕಾರ ಹಾಳಾಗಿದೆ. ಬರೀ ಧರ್ಮ ಅನ್ನೋ ಹೆಸರಲ್ಲಿ ವಸೂಲಿ, ಧರ್ಮ ಅನ್ನೋ ಹೆಸರಲ್ಲಿ ಗೂಗಲ್ ಪೇ, ಧರ್ಮ ಅನ್ನೋ ಹೆಸರಲ್ಲಿ ಎರಡು ಧರ್ಮಗಳ ಮುಂಚೆ ಮರ್ಡರ್ ಮಾಡು, ಕಚ್ಚಾಕು, ಇವನ್ ಅವನ್ನ ಹೊಡಿ, ಅವನ್ ಇವನ್ನ ಹೊಡಿ, ಗುದ್ದಾಡು. ಅದನ್ ಬೇಕಾರೆ ಅಜಿತ್ ಹನುಮಕ್ಕನವರು ತಿಂಗಳಾನ್ಗಟ್ಲೆ ತೋರಿಸ್ತಾನೆ, ಏ ಸಾಬಿ ಹೊಡೆದಾಕ್ಬಿಟ್ಟ ನಮ್ ಹಿಂದೂನ, ಅತ್ಯಾಚಾರನ ಯಾವ ಯಾವನು ತೋರಿಸ್ತಾ ಇಲ್ಲ. ಒಬ್ಬ ಚಾನೆಲ್ ಓನರು ಹದಿನೈದು ಕೋಟಿ ಹಾಕೊಂಬಂದನಂತೆ. ಅವನ ಮನೆ ಹಾಳಾಗ, ನಾಶವಾಗಿ ಹೋಗ್ಲಿ ನೀನು. ಸಮಾಜದ ಬಗ್ಗೆ ಕಿಂಚಿತ್ತು ಕಾಳಜಿ ಇಲ್ಲ. ಲೇ ವ್ಯಾಪಾರಿ ಕಣೋ ನೀನ್, ಲೇ ನೀನೊಬ್ಬ ವ್ಯಾಪಾರಿನೋ? ಥು ನಿನ್ ಮಖಕ್ಕೆ. ಆ ಆ ಮನೆಯಲ್ಲಿ ಯಾವತ್ತಾದ್ರೂ ಗ್ಯಾಸ್ ಬ್ಲಾಸ್ಟ್ ಆಗಿ ಹಂಗೆ ಸತ್ತೋಗೋ ನೀನು, ಸತ್ತೋಗ್ಬೇಕು ನೀನು. ನಾವು ಅದನ್ನ ಬೇರೆ ಚಾನೆಲ್ ಸುದ್ದಿ ಮಾಡ್ಬೇಕು, ನಾವು ಕೂತ್ಕೊಂಡು ನೋಡ್ಬೇಕು. ಮನುಷ್ಯನ ನೀನು? ಮನುಷ್ಯನೇನೋ ನೀನು? ಜನರ ಶಾಪ ಒಳ್ಳೇದಲ್ಲ, ಹೆಣ್ಣು ಮಕ್ಕಳ ಆತ್ಮದ ಶಾಪ ಒಳ್ಳೇದಲ್ಲ, ನಾಶವಾಗಿ ಹೋಗ್ತೀಯ. ಇನ್ನೊಂದು ವಿಚಾರ ಗೊತ್ತಾ ನಿಮ್ಗೆ? ಈ ಚಿಕ್ಕ ದಣಿ ದೊಡ್ಡ ದಣಿ ತಾಯಿ ಹೆಂಗ್ ಸತ್ರು ಗೊತ್ತಾ? ಕಾರ್ ಆಕ್ಸಿಡೆಂಟ್ ಅಲ್ಲಿ ಛಿದ್ರ ಛಿದ್ರಿ ಆಗಿದ್ರು. ಆ ಆ ಚಿಕ್ಕ ದಣಿ ದೊಡ್ಡ ದಣಿ ತಾಯಿ ಕೆಲವು ವರ್ಷಗಳ ಹಿಂದೆ ಕಾರ್ ಆಕ್ಸಿಡೆಂಟ್ ಅಲ್ಲಿ ಚಿಂದಿ ಚಿಂದಿ ಇವ್ರು ಮಾಡೋ ಪಾಪಕ್ಕೆ ಆ ತಾಯಿ ಕಾರಲ್ಲೇ ಕಾರಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾಳೆ. ಪಾಪ ಅನ್ನೋದು ಅಡ್ರೆಸ್ ಮಿಸ್ ಮಾಡಲ್ಲ, ಬಂದೇ ಬರುತ್ತೆ. ಓಕೆ, ಏನ್ಯೋ ಈ ಎಲ್ಲಾ ವಿಚಾರ ತಿಳಿಸುತ್ತಾ ಇಷ್ಟು ದೊಡ್ಡ ಅನ್ಯಾಯಕ್ಕೆ ಆ ಎಸ್ ಐ ಟಿ ಮಾಡಕ್ಕೆ ಸರ್ಕಾರ ಹಿಂದೆ ಮುಂದೆ ತುಳಿತಾ ಇದೆ. ಆ ಚಾನಲ್ ಓನರ್ ಹದಿನೈದು ಕೋಟಿ ಹಾಕೊಂಬಂದಾನೆ, ಅದಕ್ಕೆ ಅಲ್ಲಿ ಕೂತ್ಕೊಂಡು ಬೊಗಳ್ತಾ ಇರೋದವನು. ಆಮೇಲೆ ಸರ್ಕಾರಕ್ಕೆ ಬ್ರೋಕರೇಜ್ ಮಾಡ್ತಾನಂತೆ, ಮೂರ್ ಸಾವಿರ ಕೋಟಿ ಕೊಟ್ಟವ್ರೆ ಅಂತ ಹೇಳ್ತಾವ್ರೆ, ಇಲ್ಲ ಡೀಲ್ ಮಾಡ್ಬಿಟ್ಟವನೆ ಅಂತ ಹೇಳ್ತಾವ್ರೆ, ಇನ್ನ ಪೇಮೆಂಟ್ ಆಗಿಲ್ಲ ಅಂತವ್ರೆ, ಗೊತ್ತಿಲ್ಲ ಗುರು. ಸರ್ಕಾರ ಸರ್ಕಾರದಲ್ಲಿ ಒಂದು ಭಾಗ ಬ್ರೋಕರ್ಗಳಿಗೆ ಸೇಲ್ ಆಗಿದೆ. ಮೂರ್ ಸಾವಿರ ಕೋಟಿ ದಣಿ ಹತ್ರ ಇಸ್ಕೊಂಡು ಎಸ್ ಐ ಟಿ ಮಾಡ್ದಿರಾ ಈ ಕೇಸನ್ನ ಮುಚ್ಚಾಕಕ್ಕೆ. Thank you. ಪಾವನವಾಯಿತು ನಮ್ಮ ಜನ್ಮ ಈ ಮಣ್ಣಲ್ಲಿ.